ನಮಸ್ಕಾರ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ಆಲ್ಕೋಹಾಲಿಕ್ ಮದ್ಯಪಾನ ವಿಷಯ ಕುರಿತು ಹೇಳ್ತಾ ಇದ್ದೇನೆ. ಮದ್ಯಪಾನದಿಂದಾಗಿ ಬಹುತೇಕ ಜನರಿಗೆ ಕಾಡುವ ಸಮಸ್ಯೆ ಅಂದರೆ ಅದು ಲಿವರ್ದು. ಹೆಚ್ಚು ಕುಡಿತದ ಅಭ್ಯಾಸ ಹೊಂದಿರುವ ವ್ಯಕ್ತಿಗೆ ಲಿವರ್ ಸಮಸ್ಯೆ ಕಂಡು ಬರುತ್ತದೆ. ಕುಡಿತದ ಬಳಿಕ ಅವರಲ್ಲಾಗುವ ಬದಲಾವಣೆ, ಅದರ ಪರಿಣಾಮ, ಪ್ರಭಾವ ಇತ್ಯಾದಿ ತಿಳಿದೇ ಇರುತ್ತದೆ. ಒಬ್ಬ ವ್ಯಕ್ತಿ ಮದ್ಯಪಾನ ಮಾಡಿದಾಗ ಸ್ವಲ್ಪ ಹೊತ್ತಿನವರೆಗೆ ಏನೂ ಆಗುವುದಿಲ್ಲ. ಕೆಲ ಹೊತ್ತಿನ ಬಳಿಕ ಧ್ವನಿಯಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ನಡೆಯಲು ಕಷ್ಟವಾಗುವುದು, ತನ್ನ ದೇಹದ ಮೇಲೆ ಸ್ಥಿಮಿತ ತಪ್ಪಿ ಹೋಗುತ್ತದೆ. ಮದ್ಯಪಾನ ಮಾಡಿದಾಗ ಅದು ದೇಹದ ಒಳಗೆ ಪ್ರವೇಶ ಪಡೆದಾಗ ಪರಿಣಾಮ ಬೀರಲು ಆರಂಭವಾಗುತ್ತದೆ. ಮೊದಲು ಹೊಟ್ಟೆಯೊಳಗೆ ಸೇರುವ ಮದ್ಯ ಗ್ಯಾಸ್ಟ್ರಿಕ್ ಅಂಶವನ್ನು ಸೃಷ್ಟಿಸು ಸೃಷ್ಟಿಸುತ್ತದೆ. ಬಳಿಕ ಕರುಳು ಮದ್ಯವನ್ನು ಹೀರಿಕೊಳ್ಳುತ್ತದೆ. ಆ ಮೂಲಕವಾಗಿ ಲಿವರನ್ನು ಸೇರುತ್ತದೆ. ಮದ್ಯವು ಮೆದುಳಿನ ಮೂಲಕ ನರಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದರಿಂದಾಗಿ ಮೆದುಳಿನ ಕಣಗಳ ಕೆಲಸ ನಿಧಾನವಾಗುತ್ತದೆ ಹಾಗೂ ದೇಹದ ಮೇಲೆ ಹಿಡಿತವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಮದ್ಯಪಾನದಿಂದಾಗಿ ಬಹುತೇಕ ಜನರಿಗೆ ಕಾಡುವ ಸಮಸ್ಯೆ ಅಂದರೆ ಅದು ಲಿವರ್. ಹೆಚ್ಚು ಕುಡಿತದ ಅಭ್ಯಾಸ ಹೊಂದಿರುವ ವ್ಯಕ್ತಿಗೆ ಲಿವರ್ ಸಮಸ್ಯೆ ಕಂಡು ಬರ್ಬೋದು. ಅತಿಯಾಗಿ ಮದ್ಯಪಾನ ಸೇವನೆ ಮಾಡುವುದು ಲಿವರ್ ಸಮಸ್ಯೆಗೆ ಕಾರಣವಾಗಬಹುದು. Effects of alcoholic, ಮದ್ಯಪಾನದ ದುಷ್ಪರಿಣಾಮಗಳು. ನಮ್ಮ ಸಮಾಜವು ತೊಡಗಿಸುತ್ತಿರುವ ಅನೇಕ ದುಶ್ಶಕ್ತಿಗಳಲ್ಲಿ ಕುಡಿತವು ಒಂದು. ಇದು ಒಂದು ದೊಡ್ಡ ಸಾಮಾಜಿಕ ಪಿಡುಗು ಮತ್ತು ಅದನ್ನು ನಿರ್ಮೂಲನೆ ಮಾಡಬೇಕಾದ ನಿರ್ಮೂಲನೆ ಮಾಡಬೇಕಾಗಿದೆ. ಒಮ್ಮೆ ಈ ದುಷ್ಟ ಅಭ್ಯಾಸ ರೂಪುಗೊಂಡರೆ ಅದನ್ನು ತೆಗೆದುಹಾಕುವುದು ತುಂಬ ಕಷ್ಟ. ಕೆಲವೊಮ್ಮೆ ಜನರು ಆರಂಭದಲ್ಲಿ ಫ್ಯಾಷನ್ ಸಂಕೇತವಾಗಿ ಕುಡಿಯಲು ಪ್ರಾರಂಭಿಸುತ್ತಾರೆ ಮತ್ತು ಕ್ರಮೇಣ ಅದು ಅಭ್ಯಾಸವಾಗುತ್ತದೆ. ಈ ದುಷ್ಟ ಅಭ್ಯಾಸದ ದುಷ್ಪರಿಣಾಮಗಳನ್ನು ಲೆಕ್ಕಿಸಲಾಗದಷ್ಟು ಹೆಚ್ಚು. ಇದು ದಿವಾಳಿತನ, ನೈತಿಕ ಅವನತಿ, ದುಃಖ ಹೇಳಲಾಗದ ದುಃಖ, ಆರೋಗ್ಯ ಮತ್ತು ವ್ಯಕ್ತಿತ್ವದ ನಷ್ಟಕ್ಕೆ ಕಾರಣವಾಗುತ್ತದೆ. ಕುಡಿತವು ಕುಟುಂಬಗಳನ್ನು ಒಡೆಯುತ್ತದೆ, ಕುಡುಕರ ಕುಟುಂಬಗಳ ಹಣ ಖಾಲಿಯಾಗಿ ಅವರು ಸಂಪೂರ್ಣವಾಗಿ ಬಡವರಾಗೋ ಬಡವರಾಗೋದ್ರಿಂದ ಅವರು ಭಾಳಷ್ಟು ಕಷ್ಟಗಳನ್ನು ಅನುಭವಿಸುತ್ತಾರೆ ಮತ್ತು ಅವರು ಸಂಪೂರ್ಣವಾಗಿ ಬಡವರಾಗುತ್ತಾರೆ. ಕುಡುಕನು ತನ್ನ ಆದಾಯವನ್ನು ಕುಡಿಯುವುದರಲ್ಲಿ ಕಳೆಯುತ್ತಾನೆ ಮತ್ತು ಆ ಮೂಲಕ ತನ್ನ ಹೆಂಡತಿ ಮತ್ತು ಮಕ್ಕಳ ಜೀವನದ ಮೂಲಭೂತ ಹಕ್ಕುಗಳನ್ನು ಸಹ ಕಸಿದುಕೊಳ್ಳುತ್ತಾನೆ. ಕುಡುಕನು ತನ್ನ ಮಾನಸಿಕ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತಾನೆ. ಅವನು ಕುಡಿತದ ಪ್ರಭಾವದಿಂದ ಯಾವುದೇ ನೆಪದಲ್ಲಿ ಇತರರೊಂದಿಗೆ ಜಗಳವಾಡಲು ಹಿಂಜರಿಯುವುದಿಲ್ಲ. ಜೂಜಾಟ, ವೇಶ್ಯಾವಾಟಿಕೆ, ಸುಳ್ಳು, ಜಗಳ, ಕಳ್ಳತನ, ವಂಚನೆ ಇತ್ಯಾದಿಗಳನ್ನು ಒಳಗೊಂಡಂತೆ ಇತರ ಅನೇಕ ದುಶ್ಚಟಗಳು ಕುಡಿತದೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಕುಡಿ ಕುಡುಕನು ತನ್ನ ಕುಡಿಯುವ ಬಯಕೆಯನ್ನು ಪೂರೈಸಲು ಯಾವುದೇ ಆಳಕ್ಕೆ ಇಳಿಯಬಹುದು. ಅಗತ್ಯವಿದ್ದರೆ ಅವನು ಕೊಲೆ ಕೂಡ ಮಾಡಬಹುದು. ಕುಡಿತದ ದುಷ್ಪರಿಣಾಮದಿಂದ ಬಡವರು, ದಿನಗೂಲಿ ಕಾರ್ಮಿಕರು ಮತ್ತು ಕೂಲಿ ಮಾಡುವವರು ಹೆಚ್ಚು ಬಳಲುತ್ತಿದ್ದಾರೆ. ಅವರು ಶೀಘ್ರದಲ್ಲೇ ಹೃದಯ, ಶ್ವಾಸಕೋಶ ಅಥವಾ ಯಕೃತ್ತಿನ ಸಮಸ್ಯೆಗಳಿಗೆ ಬಲಿಯಾಗುತ್ತಾರೆ ಮತ್ತು ಅವರ ಕುಟುಂಬಗಳ ಕಲ್ಯಾಣವನ್ನು ಹಾಳು ಮಾಡುತ್ತಾರೆ. Thanks for watching my videos. Like it, share it, subscribe it.